ಹಲೋ ವೀಕ್ಷಕರೇ, ಎಲ್ಲರಿಗೂ ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಸ್ವಾಗತ. ತುಟ್ಟಿ ಭತ್ಯೆ ಶೇಕಡ 10% ಹೆಚ್ಚಳ, ನೌಕರರಿಗೆ ಸರ್ಕಾರದಿಂದ ಅಧಿಸೂಚನೆ ಜಾರಿ. ಹಲೋ ಸ್ನೇಹಿತರೆ, ಈ ತರಹದ ಹೊಸ ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರ ಕೂಡ ಈ ಕುರಿತು ಅಧಿಸೂಚನೆ ಹೊರಡಿಸಿರುವುದರಿಂದ ಶೇ.9ರಷ್ಟು ಡಿಎ ಹೆಚ್ಚಳದಿಂದ ಸರ್ಕಾರಿ ನೌಕರರು ಹರ್ಷಗೊಂಡಿದ್ದಾರೆ. ಸರ್ಕಾರಿ ನೌಕರರು ಈ ನಿರ್ಧಾರದಿಂದ ಸಂತಸಗೊಂಡಿದ್ದು, ಮುಖದಲ್ಲಿ ಮಂದಹಾಸ ಮೂಡಿದೆ. ಈ ಅಧಿಸೂಚನೆಯ ನಂತರ ತುಟ್ಟಿ ಭತ್ಯೆಯು ಐದನೇ ವೇತನ ಶ್ರೇಣಿಯಲ್ಲಿ 427%ರಿಂದ 443%ಕ್ಕೆ ಮತ್ತು ಆರನೇ ವೇತನ ಶ್ರೇಣಿಯಲ್ಲಿ 230%ರಿಂದ 239%ಕ್ಕೆ ಏರಿದೆ. ರಾಜ್ಯ ನೌಕರರು ಮತ್ತು ಪಿಂಚಣಿದಾರರ ಅಡಿಯಲ್ಲಿ ವೇತನ ಮತ್ತು ವೇತನ ಶ್ರೇಣಿಯನ್ನು 16% ಮತ್ತು 9%ರಷ್ಟು ಹೆಚ್ಚಿಸಲು ನಿರ್ಧರಿಸಲಾಗಿದೆ ಎಂದು ಮುಖ್ಯಮಂತ್ರಿ ಭಜನ್ಲಾಲ್ ಶರ್ಮಾ ತಮ್ಮ ಟ್ವಿಟರ್ ಖಾತೆಯಲ್ಲಿ ತಿಳಿಸಿದ್ದಾರೆ. ಬಿಹಾರ ಸರ್ಕಾರ ಉದ್ಯೋಗಿಗಳಿಗೆ ಭರ್ಜರಿ ಗಿಫ್ಟ್ ನೀಡಿದ್ದು, ಉದ್ಯೋಗಿಗಳು ಮತ್ತು ಪಿಂಚಣಿದಾರರಿಗೆ ಸರ್ಕಾರ ಭರ್ಜರಿ ಗಿಫ್ಟ್ ನೀಡಿದೆ. ಶುಕ್ರವಾರ ಸಿಎಂ ನಿತೀಶ್ ಕುಮಾರ್ 48 ಅಜೆಂಡಾಗಳಿಗೆ ಅನುಮೋದನೆ ನೀಡಿದ್ದಾರೆ. ಹಲವು ಪ್ರಮುಖ ನಿರ್ಧಾರಗಳ ಜೊತೆಗೆ ಸರ್ಕಾರಿ ನೌಕರರು, ಪಿಂಚಣಿದಾರರು ಮತ್ತು ಕುಟುಂಬ ಪಿಂಚಣಿದಾರರ ಡಿಎ ಹೆಚ್ಚಳವನ್ನು ಘೋಷಿಸಲಾಗಿದೆ. ಎರಡು ವೇತನ ಶ್ರೇಣಿಗಳ ನೌಕರರು ಮತ್ತು ಪಿಂಚಣಿದಾರರು ವೇತನ ಮತ್ತು ಪಿಂಚಣಿ ಹೆಚ್ಚಿಸುವ ಯೋಜನೆಯಿಂದ ಪ್ರಯೋಜನ ಪಡೆಯುತ್ತಾರೆ. ಉತ್ತರ ಪ್ರದೇಶದ ಯೋಗಿ ಸರ್ಕಾರ ರಾಜ್ಯ ಲಕ್ಷಾಂತರ ಉದ್ಯೋಗಿಗಳಿಗೆ ದೊಡ್ಡ ಉಡುಗೊರೆಯನ್ನು ನೀಡುತ್ತಿದ್ದು, ಆರನೇ ವೇತನ ಶ್ರೇಣಿಯ ರಾಜ್ಯ ನೌಕರರಿಗೆ 2024ರ ಜನವರಿ 1ರಿಂದ ತುಟ್ಟಿ ಭತ್ಯೆ ಹೆಚ್ಚಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಈ ಮೂಲಕ ಈಗ ಸ್ಥಳೀಯ ನೌಕರರಿಗೆ ಶೇಕಡ 23.9 ತುಟ್ಟಿ ಭತ್ಯೆ ನೀಡುವ ಯೋಜನೆ ರೂಪಿಸಲಾಗಿದೆ. ಲಕ್ನೋ: ಉತ್ತರ ಪ್ರದೇಶದ ಯೋಗಿ ಸರ್ಕಾರ ರಾಜ್ಯದ ಲಕ್ಷಾಂತರ ಉದ್ಯೋಗಿಗಳಿಗೆ ಉಡುಗೊರೆ ನೀಡಿದೆ. ಆರನೇ ವೇತನ ಶ್ರೇಣಿಯ ರಾಜ್ಯ ನೌಕರರಿಗೆ ಹೆಚ್ಚಿದ ದರದಲ್ಲಿ ತುಟ್ಟಿ ಭತ್ಯೆ ಪ್ರಯೋಜನವನ್ನು ನೀಡಲು ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ್ದು, ಇದು ಜನವರಿ 2024ರಿಂದ ಅನ್ವಯವಾಗಲಿದೆ. ಈಗ ಈ ಉದ್ಯೋಗಿಗಳು 239% ತುಟ್ಟಿ ಭತ್ಯೆಯನ್ನು ಪಡೆಯುತ್ತಾರೆ. ಹೆಚ್ಚಿನ ಹಣದುಬ್ಬರ ದರದ ಕಾರಣ ಭತ್ಯೆಯ ಪ್ರಯೋಜನವನ್ನು ನಗದು ರೂಪದಲ್ಲಿ ನೀಡಲಾಗುವುದು. ಇದು ಜೂನ್ 1ರಿಂದ ಅನ್ವಯವಾಗಲಿದೆ. ಆದೇಶ ಹೊರಡಿಸುವ ಮೊದಲು ನೌಕರರ ತುಟ್ಟಿ ಭತ್ಯೆ ಶೇಕಡ 2.30ರಷ್ಟು ಅನ್ವಯವಾಗುತ್ತಿತ್ತು. 9ರಷ್ಟು ಏರಿಕೆಯಾಗಿದೆ.